ಆಕ್ಸಿಯಂ 4 ಯೋಜನೆಯ ನೌಕೆಯಲ್ಲಿ ಹೆಮ್ಮೆಯಿಂದ ಕುಳಿತಿದ್ದ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನ ಹೊತ್ತ ಆಕ್ಸಿಯಂ 4 ನೌಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಚಿಮ್ತಾ ಇದ್ದಂತೆ ಮಗನ ಸಾಧನೆಯನ್ನ ಕುತೂಹಲದಿಂದ ನೋಡ್ತಾ ಇದ್ದ ತಂದೆ ಒಂದೆಡೆಯಾದ್ರೆ, ಉಕ್ಕಿ ಬರ್ತಾ ಇದ್ದ ಕಣ್ಣೀರನ್ನ ಹಿಡಿದಿಟ್ಟುಕೊಳ್ಳಲು ತಾಯಿ ಯತ್ನಿಸಿದ್ರು. ಆಕ್ಸಿಯಂ 4 ನೌಕೆಯನ್ನ SpaceX Crew Dragon spacecraft Falcon 9 rocket ಫ್ಲೋರಿಡಾದಲ್ಲಿರುವ ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದ ಕಾಂಪ್ಲೆಕ್ಸ್ 39A ಉಡ್ಡಯನ ಕೇಂದ್ರದಿಂದ ಬುಧವಾರ ನಭಕ್ಕೆ ಚಿಮ್ಮಿಸಲಾಯಿತು. ಈ ದೃಶ್ಯವನ್ನ ಬೃಹತ್ ಪರದೆಯಲ್ಲಿ ನೋಡ್ತಾ ಇದ್ದ ಶುಭಾಂಶು ಅವರ ತಂದೆ ಶಂಭು ದಯಾಳ್ ಶುಕ್ಲಾ ಹೆಮ್ಮೆಯಿಂದ ನಗೆ ಚೆಲ್ಲಿ ಬೆರಗಿನಿಂದ ಪರದೆ ನೋಡ್ತಾ ಇದ್ರು. ಆದ್ರೆ ಅವರ ಪಕ್ಕದಲ್ಲೇ ಕೂತಿದ್ದ ತಾಯಿ ಆಶಾ ಶುಕ್ಲಾ ಕಣ್ಣುಗಳು ಮಾತ್ರ ಮಮತೆಯಿಂದ ಕಣ್ಣೀರು ಸುರಿಸ್ತಾ ಇತ್ತು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಆಶಾ, ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗ್ತಾ ಇರುವ ಎರಡನೇ ಭಾರತೀಯನಾದ ಮಗನ ಸಾಧನೆ ಹೆಮ್ಮೆ ತಂದಿದೆ. ಶುಭಾಂಶುಗೆ ಶುಭವಾಗಲಿ ಅಂತ ಪ್ರಾರ್ಥಿಸ್ತೇನೆ ಎಂದಿದ್ದಾರೆ. ಯೋಜನೆಯನ್ನ ಪೂರ್ಣಗೊಳಿಸು, ನಂತರ ನಾವೆಲ್ಲರೂ ಭೇಟಿಯಾಗೋಣ ಅಂತ ಬುಧವಾರ ಬೆಳಗ್ಗೆ ವಿಡಿಯೋ ಕರೆಯಲ್ಲಿ ಹೇಳಿ ಶುಭ ಹಾರೈಸಿದೆ ಅಂತ ಆಶಾ ಶುಕ್ಲಾ ಹೇಳಿದ್ದಾರೆ. 1984ರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅವರು ಸೋವಿಯತ್ ಯೋಜನೆಯಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ರು. ಇದಾಗಿ ಬರೋಬ್ಬರಿ 4 ದಶಕಗಳ ನಂತರ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಬಾಹ್ಯಾಕಾಶ ಯಾನ ಆರಂಭಿಸಿದ್ದಾರೆ. ಇದಕ್ಕೂ ಪೂರ್ವದಲ್ಲಿ ಅವರ ಆರೋಗ್ಯ ಸ್ಥಿರವಾಗಿರುವಂತೆ ತಿಂಗಳ ಕಾಲ ಕ್ವಾರಂಟೈನ್ನಲ್ಲಿ ಇಡಲಾಗಿತ್ತು. ಪೈಲಟ್ ಶುಭಾಂಶು ಅವರೊಂದಿಗೆ ತಜ್ಞರಾದ ಪೋಲೆಂಡ್ನ ಸ್ಲಾವೋಜ್ ಉಜ್ನಾನ್ಸ್ಕಿ ವಿಸ್ನಿವೆಸ್ಕಿ ಮತ್ತು ಹಂಗೇರಿಯ ಟೈಬರ್ ಕಾಪು ಮತ್ತು ಅಮೆರಿಕದ ಕಮಾಂಡರ್ ಪೆಗ್ಗಿ ವಿಟ್ಸನ್ ಈ ಪಯಣದಲ್ಲಿ ಜೊತೆಯಾಗಿದ್ದಾರೆ. 15 ದಿನಗಳ ಈ ಪಯಣದಲ್ಲಿ ಈ ನಾಲ್ವರು ತಜ್ಞರು ಒಟ್ಟು 60 ವೈಜ್ಞಾನಿಕ ಪ್ರಯೋಗಗಳನ್ನು ನಡೆಸಲಿದ್ದಾರೆ. ಇದರಲ್ಲಿ 7 ಪ್ರಯೋಗಗಳನ್ನು ಭಾರತೀಯ ಸಂಶೋಧಕರು ಪ್ರಸ್ತಾಪಿಸಲಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಶುಕ್ಲಾ ಅವರು ಕೆಲ ಗಣ್ಯ ವ್ಯಕ್ತಿಗಳೊಂದಿಗೆ ಬಾಹ್ಯಾಕಾಶ ನಿಲ್ದಾಣದಿಂದ ಮಾತನಾಡಲಿದ್ದಾರೆ. ತಮ್ಮ ಪ್ರಯಾಣ ಆರಂಭಕ್ಕೂ ಮೊದಲು ಕುಟುಂಬದೊಂದಿಗೆ ಮಾತನಾಡಿದ ಶುಕ್ಲಾ, ನನ್ನ ಬರುವಿಕೆಯ ಹಾದಿಯ ನಿರೀಕ್ಷೆಯಲ್ಲಿರಿ, ನಾನು ಬರ್ತೀನಿ ಅಂತ ಹೇಳಿದ್ರು. ಅವರ ತಾಯಿ ಆಶಾ ಅವರು ಭಾರತೀಯ ಸಂಪ್ರದಾಯದಂತೆ ಮಗನಿಗೆ ಶುಭಾಶಯ ಕೋರಿದ್ರು. ವಿಡಿಯೋ ಕರೆಯಲ್ಲೇ ಮೊಸರು ಹಾಗೂ ಸಕ್ಕರೆಯನ್ನ ನೀಡಿ ಶುಭ ಕೋರಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.